ಈಗೇನಾಗಿದೆ, ಕಾರ್ಖಾನೆ ಅನ್ನುವಂತಹ ವ್ಯಾಖ್ಯಾನ, ಕಾರ್ಖಾನೆ ಅನ್ನೋದಕ್ಕೆ ಡೆಫಿನೇಷನ್ನು ಈಗ ಉದ್ದೇಶಿಸಿರೋದು ನಲವತ್ತು ಪರ್ಸೆಂಟ್ರಷ್ಟು ಕಾರ್ಖಾನೆಗಳು ಕಾನೂನಿನ ವ್ಯಾಪ್ತಿಯಿಂದ ಹೊರಗಿಡುವಂತಹ ಪ್ರಯತ್ನ ನಡೀತಾ ಇದೆ. ಏಳು ಸಾವಿರದ ಇನ್ನೂರು ಕಾರ್ಖಾನೆಗಳಲ್ಲಿ ಇಪ್ಪತ್ತು ಮತ್ತು ಇಪ್ಪತ್ತಕ್ಕಿಂತ ಕಡಿಮೆ ಸಂಖ್ಯೆಯ ಕಾರ್ಮಿಕರಿದ್ದಾರೆ. ಅವರನ್ನ ಕಾನೂನಿನ ಹೊರಗಿಡುವಂತಹ ಪ್ರಯತ್ನ ನಡೀತಾ ಇದೆ ಅಂದರೆ ಒಟ್ಟಾರೆ ಶೇಕಡ ನಲವತ್ತು ಪರ್ಸೆಂಟ್ ಏನು ಕಾರ್ಖಾನೆಗಳಿವೆ ಅವು ಕಾನೂನಿನ ವ್ಯಾಪ್ತಿಗೆ ಬರಲ್ಲ, ಅಂದರೆ ಫ್ಯಾಕ್ಟ್ರಿ ಆ್ಯಕ್ಟ್ ಒಳಗಡೆ ಬರೋದಿಲ್ಲ. ಹೀಗಾಗಿ ಕೆಲಸದ ಸಮಯ, ಓವರ್ ಟೈಮ್ ವೇತನ, ವಾರ್ಷಿಕ ವೇತನ ಸಹಿತ ರಜೆ ಮತ್ತು ಸೆಕ್ಯೂರಿಟಿ ಮೆಜರ್ಸ್ ಇವೆಲ್ಲದರಿಂದ ಆ ಫಾರ್ಟಿ ಪರ್ಸೆಂಟ್ ಕಾರ್ಖಾನೆಗಳು ಹೊರಗಡೆ ಬರ್ತವೆ. ಅನ್ಯಾಯ ಸರ್ ಇದು?
ಹೌದು ಮೇಡಮ್,
ಅನ್ಯಾಯ ಅಲ್ವಾ ಸರ್ ಇದು?
ಖಂಡಿತ. ಅದು ಅಷ್ಟು ಮಾತ್ರ ಅಲ್ಲ, ಆ್ಯಕ್ಚುಲಿ ಇವತ್ತಿರ್ತಕ್ಕಂಥ ಫ್ಯಾಕ್ಟ್ರೀಸ್ ಇದರಲ್ಲಿ ನೂರು ಜನ ಕಾರ್ಮಿಕರಿದ್ದರೆ ಆ ಕೈಗಾರಿಕೆಯಲ್ಲಿ ಇನ್ ಕೇಸ್ ಕೈಗಾರಿಕೆ ಅಥವಾ ಲೇ ಆಫ್ ಕೊಡೋದಾಗಿರಲಿ, ಕೈಗಾರಿಕೆ ಮುಚ್ಚೋದಾಗಿರಲಿ ಅಥವಾ ಯಾವುದೇ ಇದ್ದರೂ ಕೂಡ ಸರ್ಕಾರದ ಅನುಮತಿ ತಗೊಬೇಕು ಅಂತೇಳಿ ಇವತ್ತು ಇರ್ತಕ್ಕಂಥ ಆ್ಯಕ್ಟು.
ಹ್ಞೂ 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 ಈಗ ನಿಮ್ಮನ್ನು ತಡೀತೀನಿ ಸರ್. ಈಗ ಇದು ಇದರಿಂದ ಏನಾಗುತ್ತೆ ಗೊತ್ತಾ ಸರ್, ಈಗ ನೀವು ಈಗ ಇಪ್ಪತ್ತು ಜನರಿಗಿಂತ ಕಡಿಮೆ ಇರುವಂಥ ಕಾರ್ಖಾನೆಗಳು ನೀವು ಫ್ಯಾಕ್ಟ್ರಿ ಆ್ಯಕ್ಟ್ ಒಳಗಡೆ ಬರಲ್ಲ ಅಂತ ಇಟ್ಕೊಳ್ಳಿ.
ಅಲ್ಲ,
ಅದರಲ್ಲಿ ನಿಮಗೆ ಇಷ್ಟಿಂತಿಷ್ಟು ಟೈಮ್ ಅಂತಿರಲ್ಲ, ಅವ್ರಿಗೆ ಯಾವುದೇ ರೀತಿಯಾದಂತಹ ನಿಬಂಧನೆಗಳಿರೋದಿಲ್ಲ.
ಹೆಂಗ್ ಬೇಕಾದ್ರೆ
ಈಗ ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳು ಏನು ಮಾಡ್ತವೆ ಆವಾಗ, ನಾವ್ಯಾಕೆ ವರ್ಕರ್ಸ್ನ ತಗೊಂಡು ಕೆಲಸ ಮಾಡಿಸ್ಬೇಕು ಅಂತ ಇದನ್ನು ಫ್ಯಾಕ್ಟರಿ ಅನ್ನೋ ವ್ಯಾಖ್ಯಾನದ ಒಳಗಡೆ ಬರದೇ ಇರುವಂತಹ ಸಣ್ಣ ಸಣ್ಣ ಕಾರ್ಖಾನೆಗಳಿಗೆ ಗುತ್ತಿಗೆ ಕೊಟ್ಬಿಡ್ತಾರೆ ಕೆಲಸ.
ಅದೇ
ಯಾಕಂದ್ರೆ ಅಲ್ಲಿರುವಂತಹ ಕಾರ್ಮಿಕರಿಗೆ ಯಾವುದೇ ನಿಬಂಧನೆಗಳಿರಲ್ಲ, ಗುಲಾಮರ ಥರ ಅವ್ರು ಕೆಲಸ ಮಾಡಬೇಕು.
ಆ್ಯನ್ಸಿಲರಿ
ಸೊ ಇವರು ಕಾರ್ಮಿಕರನ್ನ ಇಟ್ಕೊಂಡು ಅವ್ರಿಗೆಲ್ಲ ಸವಲತ್ತುಗಳನ್ನ ಕೊಟ್ಕೊಂಡು ಅವ್ರನ್ನ ವಿದಿನ್ ಟೈಮಲ್ಲಿ ದುಡಿಸ್ಕೊಳ್ಳೋದಕ್ಕಿಂತ ಯಾವುದೇ ನಿಬಂಧನೆಗೆ ಒಳಗಡೆ ಒಳಪಡದಂತಹ ಈ ಒಂದು ಫಾರ್ಟಿ ಪರ್ಸೆಂಟ್ ಏಳು ಸಾವಿರದ ಇನ್ನೂರು ಕಾರ್ಖಾನೆಗಳಿವೆ, ಅವುಗಳಿಗೆ ಗುತ್ತಿಗೆ ಕೊಟ್ಕೊಂಡು ಅಲ್ಲಿ ಮಾಡಿಸ್ಕೊತಾರೆ ಅವರು.
ಆ್ಯಕ್ಚುಲಿ ಕರೆಕ್ಟ್
ಹೌದಲ್ವಾ ಸರ್?
ಸಾಧ್ಯತೆ ಇದೆ, ಇದೆ ಸಾಧ್ಯತೆಗಳಿದ್ದಾವೆ, ಇದೆ ಇದೆ ಇದೆ.
ಸಾಧ್ಯತೆ ಇದೆ ಅಲ್ಲ?
ಮೇಡಮ್.
ಎಸ್ ಸರ್, ಹೇಳಿ.
ಈಗ ನಮ್ಮ ಲೇಬರ್ ಡಿಪಾರ್ಟ್ಮೆಂಟಲ್ಲಿ ಆಗಿರ್ತಕ್ಕಂಥ ನೋಂದಾವಣೆ ಆಗಿರ್ತಕ್ಕಂಥದ್ದು ಹದಿನೇಳು ಸಾವಿರ ಕೈ ನೋಂದಾಯಿತ ಕೈಗಾರಿಕೆಗಳು ಅಂತೇಳಿ.
ಹ್ಞೂ
ಅದರಲ್ಲಿ ನೀವು ಹೇಳ್ದಂಗೆ ಹತ್ತು ಟೆನ್ ಕಿಲೋವ್ಯಾಟ್ ಪವರು ಪ್ಲಸ್ ಹತ್ತು ಜನ ಇದ್ದರೆ ಅದೊಂದು ಇಂಡಸ್ಟ್ರಿ ಅಂತೇಳಿ ಕನ್ಸಿಡರ್ ಮಾಡಬೇಕಂತ ಇತ್ತು.
ಹ್ಞೂ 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 ಹ್ಞೂ
ಇವೆರಡೂ ಇದ್ದರೆ ಮಾತ್ರ ಕಾರ್ ಕಾರ್ಮಿಕರಿಗೆ ಗ್ರ್ಯಾಜುಟಿ, ಅಲ್ಲಿ ಕೆಲಸ ಮಾಡಿದಂಥ ಕಾರ್ಮಿಕನ ಐದು ವರ್ಷ ಕಂಟಿನ್ಯೂ ಮಾಡಿದರೆ ಅವನಿಗೆ ಗ್ರ್ಯಾಜುಟಿ ಮಾತ್ರ ಬರುತ್ತೆ ಅಂತೇಳಿ ಒಂದು ಕಾನೂನು.
ಹ್ಞೂ ಹ್ಞೂ
ಈಗ ಅದನ್ನು ಜೊತೆಗೆ ಇಲ್ಲ ಟೆನ್ ಕಿಲೋವಾಟ್ ಇಲ್ಲದೇ ಇಪ್ಪತ್ತು ಜನ ಇದ್ದರೆ ಕಾರ್ಮಿಕರು,
ಸರ್, ನಿಮ್ಮ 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 ಒಂದು ಒತ್ತಾಯ ಏನು?
ಈಗ ನಮ್ಮ ಒತ್ತಾಯ ಏನಂತಂದರೆ ಹತ್ತು ಜನ ಇರಲಿ ಐದು ಜನ ಇರಲಿ, ಸೊ ಅವ್ರೆಲ್ರಿಗೂ ಕೂಡ ಈ ದೇಶದ ಕಾನೂನುಗಳೇನು ಸೌಲಭ್ಯಗಳಿದೆ ಅವೆಲ್ಲ
ಹ್ಞೂ ಐದು ಅಥವಾ ಹೆಚ್ಚಿನ ಕಾರ್ಮಿಕರು ವಿದ್ಯುತ್ ಸಹಾಯದಿಂದ ಕೆಲಸ ಮಾಡ್ತಿರೋರು, ಹತ್ತು ಅಥವಾ ಹೆಚ್ಚಿನ ಕಾರ್ಮಿಕರು ವಿದ್ಯುತ್ ಸಹಾಯ ಇಲ್ಲದೆ ಕೆಲಸ ಮಾಡ್ತಾ ಇರೋರು ಎಲ್ಲರನ್ನೂ ಕಾರ್ಖಾನೆಯ ಕಾರ್ಖಾನೆಯ ಕಾನೂನಿನ ವ್ಯಾಪ್ತಿಗೆ
ಎಲ್ಲರ
ಕಾನೂನು ತರಬೇಕು, ಜೊತೆಗೆ ಅವರಿಗೆ ಕಾರ್ಮಿಕ ಕಾನೂನು ಇರ್ತಕ್ಕಂಥ ಎಲ್ಲ ಸೌಲಭ್ಯಗಳು ಸಿಗಬೇಕು ಅಂತೇಳಿ.
ತನ್ನಿ. ಕರೆಕ್ಟ್
ಎರಡನೇದು, ಇವತ್ತು ನೋಡಿ ಮೇಡಮ್, ಉದಾಹರಣೆಗೆ ಹೇಳ್ತೀನಿ.
ಮೇಡಮ್. ಆಯಿತು ಸರ್, ನನಗೆ ಟೈಮ್ ಕಡಿಮೆ ಇರೋದ್ರಿಂದ ಮೇಡಮ್ ಅವರೇ, ಈಗ ನಮಗೆ ಅಂದರೆ ಹೆಣ್ಣು ಮಕ್ಕಳಿಗೆ ಏನು ಮುಟ್ಟಿನ ರಜೆ ಇದೆ ಅಲ್ಲ, ಅದೆಲ್ಲ ಕಡೆ ಕೊಡ್ತಾ ಇದ್ದಾರೆ ಮೇಡಮ್?
ಇಲ್ಲ ಮೇಡಮ್, ಎಲ್ಲಿದೆ ಮುಟ್ಟಿನ ರಜೆ? ಎಲ್ಲೂ ಇಲ್ಲ. ಅದು ಆ್ಯಕ್ಚುಲಿ ಸರ್ಕಾರ ಒಂದು ಒಂದು ಬೋರ್ಡ್ ಮಾಡ್ತು, ಮೆಂಟ್ರ ಮೆನ್ಸ್ಟ್ರಿಯಲ್ ಲೀವ್ ಬೋರ್ಡು ಅಂತ ಅಂದ್ಬಿಟ್ಟು.
ಹ್ಞೂ
ನಾವು ಅದರೊಳಗೆಲ್ಲ ಇದ್ವಿ, ಎಲ್ಲ ಶಿಫಾರಸು ಕೊಟ್ವಿ, ಅದನ್ನು ಒಂದು ಕಡೆಗೆ ಹಾಕಿದ್ರು.
ಹ್ಞೂ ಹ್ಞೂ ಇದೆಯಾ ಬೋರ್ಡ್ ಅದು?
ಬೋರ್ಡು ಅಲ್ಲ, ಒಂದು ಶಿಫಾರಸು ಕೊಟ್ಮೇಲೆ ಮುಗೀತಲ್ಲ ಅದ್ರದ್ದು. ನಾವು ಬೋರ್ಡು ಇಲ್ಲ, ಏನಿಲ್ಲ.
ಇಲ್ಲ, ಬೋರ್ಡು ಇಲ್ಲ, ಏನಿಲ್ಲ. ಅದಕ್ಕೆ ಅಧ್ಯಕ್ಷರಿದ್ರ ಮೇಡಮ್?
ನಾವೆಲ್ಲ ಹೇಳಿದ್ವಿ ಒಂದು ಏನು
ಅಧ್ಯಕ್ಷರು ಗಿಧ್ಯಕ್ಷರು ಇದ್ರ ಅದಕ್ಕೆ?
ಹಾಂ ಅದು ನಮ್ಮ ಚ ಕ್ರೈಸ್ಟ್ ಕಾಲೇಜ್ ಲಾ ಡಿಪಾರ್ಟ್ಮೆಂಟ್ ಇದ್ದಾರಲ್ಲ, ಸ್ವಪ್ನಾ ಮೋಹನ್ ಅಂತ, ಡಾಕ್ಟರ್ ಸ್ವಪ್ನಾ ಅವರು ಚೇರ್ ಚೇರ್ಮನ್ಶಿಪ್ಪಲ್ಲಿ ಇದ್ವಿ ನಾವೆಲ್ಲ.
ಹ್ಞೂ ಹ್ಞೂ
ಲೇಬರ್ ಡಿಪಾರ್ಟ್ಮೆಂಟವರು, ಈ ಥರ ಯೂನಿಯನ್ ಅವರು, ಸಾಮಾಜಿಕವಾಗಿ ಕೆಲಸ ಮಾಡೋದು ಅಂಥವ್ರು, ಮಾಲೀಕರು ಎಲ್ಲರೂ ಇದ್ದರು.
ಹ್ಞೂ
ಸೊ ನಾವೆಲ್ಲರೂ ಇದು ತುಂಬ ಅವಶ್ಯಕತೆ ಇದೆ ಮಹಿಳೆ
ಎಲ್ಲ ವಲಯಗಳಲ್ದಿದ್ರು ಕೂಡ ಅಟ್ಲೀಸ್ಟ್ ಕೆಲವು ಕ್ಷೇತ್ರಗಳಲ್ಲಾದರೂ.
ಕೆಲವು ಕ್ಷೇತ್ರಗಳಲ್ಲಿ ಅಲ್ಲ, ಅದು ಯಾರ್ಯಾರು ದುಡಿತಾ ಇದ್ದಾರೋ ಅಂದರೆ ತುಂಬ ಅದಕ್ಕೆ ಪರ ವಿರೋಧಗಳು ಬಂದಿತ್ತು ಬಿಡಿ, ಆದರೆ ಮೆಜಾರಿಟಿ ಅವರು ಎಲ್ಲರೂ ಇದಕ್ಕೆ ಕೊಡಬೇಕು ಅಂತಲೇ ಮಾಡಿದ್ದು.
ಹ್ಞೂ ಹ್ಞೂ
ಯಾಕೆ ಅಂತಂದರೆ ಮುಟ್ಟಿನ ರಜೆ ಅನ್ನೋದು ಯಾರಿಗೆ ಅವಶ್ಯಕತೆ ಇದೆಯೋ ಅದನ್ನು ಒಂದು ಕಾನೂನಲ್ಲಿ ಇದ್ದರೆ ಅವಕಾಶನ ತಗೊಳ್ಬೋದು. ಯಾರನ್ನು ಅಂತ ಹೆರಿಗೆ ರಜೆ ಇದೆ ಮೇಡಮ್, ಅದು ಇದೆ.
ಹೆರಿಗೆ ರಜೆ ಕಡ್ಡಾಯ ಕೊಡ್ತಾ ಇದ್ದಾರೆ ಮೇಡಮ್. ಹ್ಞೂ
ಅದನ್ನು ಸದ್ಯ ಕೈ ಹಾಕಿಲ್ಲ, ಗೊತ್ತಿಲ್ಲ ನನಗೆ ಈ ಸಂಹಿತೆ ಒಳಗಡೆ.
ಬಟ್ ಪ್ರೈವೇಟ್ ಸೆಕ್ಟರಲ್ಲಿ ಹೆರಿಗೆ ರಜೆಗಂತ ಹೋದವ್ರನ್ನ ವಾಪಸ್ ಕರ್ಸ್ಕೊಳ್ಳೋದೇ ಇಲ್ಲ ಮೇಡಮ್.
ಅದೇ ಅದರೊಳಗೆ ಇವಾಗ ಕಾನೂನುಗಳು ಜಾರಿ ಆಗೋವಾಗ ಕೆಲವೊಂದು ಲೂಪ್ ಹೋಲ್ಸ್ ಇರುತ್ತವೆ ಮೇಡಮ್.
ಹ್ಞೂ
ಕಾನೂನು ಇದ್ದಾವೆ, ಏನು ಮೆಟರ್ನಿಟಿ ಲೀವ್ ಇದೆ, ಗಾರ್ಮೆಂಟ್ ವರ್ಕರ್ಗೆಲ್ಲ E S I and E L ಬರುತ್ತೆ. ಅದರೊಳಗಡೆ ಏನಂತಂದರೆ ಪೇಯ್ಡ್ ಪೇಯ್ಡ್ ಆರು ತಿಂಗಳುಗಳ, ಅದು ಮುಂಚೆ ಮೂರು ಮೂರಿತ್ತು, ಇವಾಗ ಆರು ತಿಂಗಳಾಯಿತು.
ಪೇಯ್ಡ್ ಲೀವ್, ಪೇಯ್ಡ್. ಹ್ಞೂ
ಸೊ ಅದನ್ನು ಜಾರಿ ಮಾಡ್ಬೇಕು.
ಅದು ಗೌರ್ಮೆಂಟ್ ಸೆಕ್ಟರಲ್ಲಿದೆ ಮೇಡಮ್. ಪ್ರೈವೇಟ್ ಸೆಕ್ಟರಲ್ಲಿ ಫ್ಯಾಕ್ಟರಿ ಫ್ಯಾಕ್ಟರಿ ಲಾ ಅಂಡರ್ ಬರುವಂಥ ಬಹಳಷ್ಟು ಕಡ್ಡಾಯವಾಗಿ ಅದನ್ನು ಪಾಲಿಸ್ತಿಲ್ಲ.
ಇಲ್ಲ ಇಲ್ಲ, ಎಲ್ಲ ಕಡೆ, ಎಲ್ಲ ಎಲ್ಲ ಎಲ್ಲರಿಗೂ ಅದೇ ಪಾಲನೆಯಲ್ಲಿ ಪ್ರಾಬ್ಲಮ್ ಇರ್ಬೋದು ಅಷ್ಟೇ ಹೊರತು ಕಾನೂನಿದೆ ಮೇಡಮ್.
ಹ್ಮ್
ಇವಾಗ ನೀವು ಟೀಚರ್ಗಳನ್ನ ಹೆರಿಗೆ ರಜೆ ಆಗಿದ ತಕ್ಷಣನೇ ಕರೆದ್ಬಿಟ್ಟು ಮತ್ತೆ ನೀವು ಬನ್ನಿ ಅಂತ. ಆಮೇಲೆ ನಮ್ಮ ಪಿತೃಪ್ರಧಾನ ಸಮಾಜ ಮೇಡಮ್, ಮಗುನ ಯಾರ ಹಾಂ ಮಗುನ ಯಾರು ನೋಡ್ಕೋಬೇಕು ಮೇಡಮ್?
ಪುರುಷ ಪ್ರಧಾನ. ಹ್ಮ್ ಹ್ಮ್ ಹ್ಮ್
ಇವಾಗ ಯಾರಾದ್ರೂ ಮೂರು ತಿಂಗಳು ಮಗುನ ಬಿಟ್ಟು ಬರಲ್ಲ. ಇವಾಗ Garments ಕ್ರೀಚ್ ಇರಬೇಕು ಅಂತ ಹೇಳ್ತಾರೆ. ಮೂರು ತಿಂಗಳು ಮಗು ನೋಡ್ಕೊಳ್ಳೋ ಅಂಥ ಒಳ್ಳೆ ಸೌಲಭ್ಯ ಅಲ್ಲಿರುತ್ತಾ?
ಹ್ಮ್
ಅಥವಾ ಆ ತಾಯಿಗೆ ಅಲ್ಲಿ ಪ್ರೊಡಕ್ಷನ್ ಕೊಡೋಕ್ಕಾಗತ್ತಾ ಮೂರು ತಿಂಗಳು ಮಗುನ ಬಿಟ್ಬಿಟ್ಟು ಇದು ಮಾಡಿಕೊಂಡು?
ಮಹಿಳೆಯರನ್ನ ಇದೇ ವಿಚಾರಕ್ಕೆ ಯಾಕೆ ಅಂತಂದ್ರೆ ಈ ಒಂದು ಪುರುಷ ಪ್ರಧಾನ ಸಾಮಾಜಿಕ ವ್ಯವಸ್ಥೆಯಲ್ಲಿ ಮನೆ ಮತ್ತು ಕುಟುಂಬದ ನಿರ್ವಹಣೆ ಮಹಿಳೆಯರ ಪಾಲಿಗೆ ಇರೋದ್ರಿಂದ ಮಾಲೀಕರು ಉತ್ಪಾದನಾ ಘಟಕಗಳಲ್ಲಿ ಮಹಿಳೆಯರನ್ನ ಹೆಚ್ಚು ಕೆಲಸಕ್ಕೆ ತೆಗೆದುಕೊಳ್ಳೋದಿಲ್ಲ.
ಎಸ್, ದುಪ್ಪಟ್ಟು ದುಡಿಮೆ.
ಯಾಕೆ ಅಂತಂದ್ರೆ ಮನೆ ಕುಟುಂಬ ಎಲ್ಲ ತಲೆ ಮೇಲೆ ಇರೋದ್ರಿಂದ ಈ ಒಂದು ಪ್ರೆಷರಲ್ಲಿ ಹೆಣ್ಮಕ್ಳು ಚೆನ್ನಾಗಿ ಕೆಲಸ ಮಾಡೋದಿಲ್ಲ ಅಂತ ಮಾಲೀಕರು ಪ್ರೀ ಡಿಸೈಡ್ ಆಗ್ಬಿಟ್ಟಿರ್ತಾರೆ. ಇವೆಲ್ಲದರ ಜೊತೆ ಜೊತೆಗೆ ಹೆಣ್ಣು ಮಕ್ಕಳು ಈ ಒಂದು ದೇಶದ ಪ್ರೊಡಕ್ಟಿವಿಟಿಯನ್ನು ಯಾವ ರೀತಿ ಹೆಚ್ಚು ಮಾಡಿದ್ದಾರೆ ಅನ್ನೋದಕ್ಕೆ ನಾವೇನು ಇಲ್ಲಿ ಕುತ್ಕೊಂಡು ಚರ್ಚೆ ಮಾಡಿ ಸಾಬೀತು ಮಾಡಬೇಕಾಗಿಲ್ಲ. ಏನೇ thank you very much, ತಾವೆಲ್ಲರೂ ಇಷ್ಟೊತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ. Thanks a lot. ಒಂದಂತೂ ಸತ್ಯ, ಈಗಾಗಲೇ ಈ ಒಂದು ಪ್ರಸ್ತಾವ ಬಂಡವಾಳಶಾಹಿಗಳ ಒಂದು ಹಿಡಿತದಲ್ಲಿರುವಂತಹ ಸರ್ಕಾರಗಳ ಪ್ರಸ್ತಾವವನ್ನು ಕೆಲವು ರಾಜ್ಯಗಳು ತಿರಸ್ಕರಿಸಿವೆ, ನಮ್ಮ ರಾಜ್ಯನೂ ತಿರಸ್ಕರಿಸಬಹುದು. ಆದರೆ ಸಾಲು ಸಾಲು ಮೀಟಿಂಗು ಮತ್ತು ನೋಡಿಲ್ಲ ನೋಡಲ್ ಆಫೀಸರ ನೇತೃತ್ವದಲ್ಲಿ ನಮ್ಮ ಕಾರ್ಮಿಕ ಸಚಿವರು ಸಂತೋಷ್ ಲಾಡ್ ಸಾಹೇಬರು ಮಾಡ್ತಾ ಇರುವಂತಹ ಸಭೆಗಳನ್ನ ನೋಡಿದರೆ ತಿರಸ್ಕರಿಸುವ ಯಾವ ಲಕ್ಷಣಗಳು ಕೂಡ ಕಾಣ್ತಾ ಇಲ್ಲ. ಬಟ್ ರಿಕ್ವೆಸ್ಟ್ ಏನು ಅಂದರೆ, ಕಾರ್ಮಿಕರ ಹಿತದೃಷ್ಟಿಯಿಂದ ಕಾರ್ಮಿಕರಿಗೆ ಅನುಕೂಲವಾದಂತಹ ಕಾನೂನುಗಳನ್ನು ಕಾರ್ಮಿಕರು ಸಚಿವರು ತರ್ತಾರೆ ಅನ್ನುವಂಥ ನಂಬಿಕೆ ನಮಗಿದೆ. ತರದೇ ಇದ್ದರೆ ಕಾರ್ಮಿಕ ಸಚಿವರು ಕಾರ್ಮಿಕ ವಿರೋಧಿಗಳಾಗ್ತಾರೆ ಅಷ್ಟೇ. ಇದು ಇದರಿಂದ ವಿಶೇಷ guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.